ನಮಸ್ಕಾರ, ಈ yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಯಲ್ಲಾಪುರ ಪಟ್ಟಣದ ನಾಯಕನಕೆರೆಯ ಶ್ರೀ ಶಾರದಾಂಬಾ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಶುಕ್ರವಾರ ಸಾಮೂಹಿಕ ಕುಂಕುಮಾರ್ಚನೆ ಕಾರ್ಯಕ್ರಮ ನಡೆಯಿತು. ಮಾತೃಮಂಡಳಿ, ದೇವಾಲಯದ ಆಡಳಿತ ಮಂಡಳಿ ಇವುಗಳ ಸಹಯೋಗದಲ್ಲಿ ನಡೆದ ಕುಂಕುಮಾರ್ಚನೆ ಕಾರ್ಯಕ್ರಮದಲ್ಲಿ ನೂರಾರು ಮಾತೆಯರು ಪಾಲ್ಗೊಂಡಿದ್ದರು.
ನಮಃ. ಹ್ರೀಂ ಶ್ರೀಮತ್ ಸಿಂಹಾಸನೇಶ್ವರ್ಯೈ ನಮಃ. ಹ್ರೀಂ ಚಿದಗ್ನಿಕುಂಡ ಸಂಭೂತಾಯೈ ನಮಃ. ಹ್ರೀಂ ದೇವಕಾರ್ಯ ಸಮುದ್ಯತಾಯೈ ನಮಃ. ಹ್ರೀಂ ಉದ್ಯದ್ಭಾನುಸಹಸ್ರಾಭಾಯೈ ನಮಃ. ಹ್ರೀಂ ಚತುರ್ಬಾಹುಸಮನ್ವಿತಾಯೈ ನಮಃ. ಹ್ರೀಂ ರಾಜಸ್ವರೂಪಪಾಶಾಢ್ಯಾಯೈ ನಮಃ. ಹ್ರೀಂ ಕ್ರೋಧಾಕಾರಾಂಕುಶೋಜ್ವಲಾಯೈ ನಮಃ. ಹ್ರೀಂ ಮನೋರೂಪೇಕ್ಷುಕೋದಂಡಾಯೈ ನಮಃ. ಹ್ರೀಂ ಪಂಚತನ್ಮಾತ್ರಸಾಯಕಾಯೈ ನಮಃ. ಹ್ರೀಂ ನಿಜಾರುಣಪ್ರಭಾಪೂರ್ವಮಜ್ಜದ್ಬ್ರಹ್ಮಾಂಡಮಂಡಲಾಯೈ ನಮಃ. ಹ್ರೀಂ ಚಂಪಕಾಶೋಕೋತ್ಪನ್ನಾಗಸೌಗಂಧಿಕರಸತ್ಕಚಾಯೈ ನಮಃ. ಹ್ರೀಂ ಕುರವಿಂದಮಣಿಶ್ರೇಣೀಕನಕೋಟೀರಮಂಡಿತಾಯೈ.
ಲಲಿತಾ ಸಹಸ್ರನಾಮ ಪೂರ್ವಕ ನಡೆದ ಕುಂಕುಮಾರ್ಚನೆಗೆ ವಿದ್ವಾನ್ ಶಂಕರ ಭಟ್ ಬಾಲಿಗದ್ದೆಯವರು ಮಾರ್ಗದರ್ಶನ ಮಾಡಿದರು.
ನಾವು ಸಾಮೂಹಿಕವಾಗಿ ನೆರವೇರಿಸ್ತಾ ಇದ್ದೇವೆ. ಸ್ವರ್ಣವಲ್ಲಿ ಮಹಾಸಂಸ್ಥಾನವು ಸುಮಾರು ಮೂವತ್ತು ವರ್ಷಗಳಿಗೆ ಬಂತು. ಆದ ಮಾತೆಯರ ಎಲ್ಲ ಸೀಮೆಗಳಲ್ಲಿ ಲಲಿತಾ ಸಹಸ್ರನಾಮವನ್ನು ಅಭ್ಯಾಸ ಮಾಡಿ ಉಪದೇಶ ಕೊಟ್ಟು ಉಪದೇಶ ಪಡೆದು ಪ್ರತಿ ವರ್ಷವೂ ಕೂಡ ಸಾಮೂಹಿಕವಾದ ಅವರವರ ಊರಿನಲ್ಲೂ ಕೆಲವು ಕಡೆಗೆ ಮಾಡ್ತಾರೆ. ವಿಶೇಷವಾಗಿ ಚಾತುರ್ಮಾಸ್ಯದ ಅವಧಿಯಲ್ಲಿ ಆಯಾ ಸೀಮೆಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಮಾತೆಯರು ಆಗಮಿಸಿ ಶ್ರೀಮಠದಲ್ಲಿ ಕುಂಕುಮಾರ್ಚನೆಯನ್ನು ನೆರವೇರಿಸ್ತಾ ಇದ್ದಾರೆ. ನಮ್ಮ ಈ ನಾಯಕನಕೆರೆಯ ಬಾಲಾ ತ್ರಿಪುರ ಸುಂದರಿ ಶಾರದಾಂಬೆ ಅಮ್ಮನವರ ಸನ್ನಿಧಿಯಲ್ಲಿಯೂ ಕೂಡ ನಾವು ಅನೇಕ ವರ್ಷದಿಂದ ಶ್ರಾವಣ ಮಾಸದ ಪ್ರಯುಕ್ತ ಪುನಃ ನವರಾತ್ರಿಯಲ್ಲಿ ಮಾಡ್ತೇವೆ. ಒಟ್ಟಾರೆ ಎರಡು ಕುಂಕುಮಾರ್ಚನೆಯನ್ನು ನೆರವೇರಿಸ್ತಾ ಬಂದಿದ್ದೇವೆ. ಈ ವರ್ಷ ಶ್ರಾವಣ ಮಾಸದ ಮೂರನೆಯ ಶುಕ್ರವಾರ ಇದು. ಈ ಶುಕ್ರವಾರದಂದು ನಾವೆಲ್ಲ ಕುಂಕುಮಾರ್ಚನೆಯನ್ನು ನೆರವೇರಿಸುವುದಕ್ಕೆ ಆಗಮಿಸಿದ್ದೇವೆ. ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನಂ ಕುಂಕುಮದ್ರವ್ಯೇಣ ಶ್ರೀ ಲಲಿತಾ ಸಹಸ್ರನಾಮ ಮಂತ್ರೈಃ ಅಷ್ಟೋತ್ತರಶತನಾಮ ಮಂತ್ರೈಶ್ಚ ಅರ್ಚನ ಪುರಸ್ಸರ ಯಾವಚ್ಛಕ್ತಿ ಪೂಜಾರಾಧನಂ. ಅಕ್ಷತ ಬಲಗೈಗೆ ಹಾಕೊಳ್ಳಿ, ಎಡಗೈಯಿಂದ ಒಂದು ಹುಟ್ಟು ನೀರು ತೆಗೆದುಕೊಂಡು ಬಲಗೈಗೆ ಹಾಕಿ ಕರಿಷ್ಯೆ ಅಂತ ನೀರು ಚೆಲ್ಲುವ ಪಾತ್ರದಲ್ಲಿ ಬಿಡಬೇಕು. ಕರಿಷ್ಯೆ ತನ್ನಿರ್ಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿಂ ಪ್ರಾರ್ಥಯೇ. ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ. ಸಿಂಧೂರಾರುಣ ವಿಗ್ರಹಾಯ.
ಪ್ರಣಯನಾಂ ಮಾಣಿಕ್ಯಮೌಲಿಸ್ಫುರತ್ನಾರಾಯಕಶೇಖರಾಂ ಸ್ಮಿತಮುಖೀಂ ಆಪೀನಪಟ್ಟೋರ್ವಾಂ ಪಾಣಿಭ್ಯಾಮರಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸಪರಿವಾರ ಶ್ರೀ ಲಲಿತಾ ಮಹಾತ್ರಿಪುರಸುಂದರ್ಯೈ ನಮಃ. ಧ್ಯಾಯಾಮಿ. ಅದನ್ನು ಯಂತ್ರದ ಮಧ್ಯಭಾಗದಲ್ಲಿ ಸಮರ್ಪಣೆ ಮಾಡಿ. ಧ್ಯಾನಂ ಸಮರ್ಪಯಾಮಿ. ಪುನರಾಯೈ ನಮಃ. ಹ್ರೀಂ ತಾರಾಕಾಂತಿ ತಿರಸ್ಕಾರಿನಾಸಾಭರಣ ಭಾಸುರಾಯೈ ನಮಃ. ಹ್ರೀಂ ಕದಂಬ ಮಂಜರಿ ಕ್ಲುಪ್ತಕರ್ಣಪೂರಮನೋಹರಾಯೈ ನಮಃ. ಹ್ರೀಂ ತಾಟಂಕಯುಗಲೇಭೂತಮನೋರಮಂಡಲಾಯೈ ನಮಃ. ಹ್ರೀಂ ಪದ್ಮರಾಗಶಿಲಾದರ್ಶ ಪರಿಭಾವಿಕಪೋಲಭುವೇ ನಮಃ. ಹ್ರೀಂ ನವವಿದ್ರುಮಬಿಂಬಶ್ರೇಣ್ಯಕ್ಕಾರಿ ನಮಃ. ಹ್ರೀಂ ಲಕ್ಷರೂಪಲತಾಧಾರಸಮನ್ವಯ ಮಧ್ಯಮಾಯೈ ನಮಃ. ಹ್ರೀಂ ಸ್ತನಭಾರದಲನ್ಮಧ್ಯಪಟ್ಟಬಂಧವಲಿತ್ರಯಾಯೈ ನಮಃ. ಹ್ರೀಂ ಅರುಣಾರುಣಕೌಸುಂಬವಸ್ತ್ರಭಾಸ್ವತ್ಕಟೀತಟ್ಯೈ ನಮಃ. ಹ್ರೀಂ ರತ್ನಕಿಂಕಿಣಿಕಾರಂ ವಿರಚನಾದಾಮಭೂಷಿತಾಯೈ ನಮಃ. ಹ್ರೀಂ ಕಾಮೇಶಜ್ಞಾತಸೌಭಾಗ್ಯಮಾರ್ಗೋದ್ವಯಾನ್ವಿತಾಯೈ ನಮಃ. ಹ್ರೀಂ ಮಾಣಿಕ್ಯಮುಕುಟಾಕಾರಜಾನದ್ವಯವಿರಾಜಿತಾಯೈ ನಮಃ. ಹ್ರೀಂ ಇಂದ್ರಗೋಪಪರಿಚ್ಛಿನ್ನಸ್ವರತೂಣಾವಜಂಘಿಕಾಯೈ ನಮಃ. ಹ್ರೀಂ ಗೋಧಗುಲ್ಫಾಯೈ ನಮಃ. ಹ್ರೀಂ ಕೂರ್ಮಪೃಷ್ಠಜ್ಯೇಷ್ಠಪ್ರಬಲಾನ್ವಿತಾಯೈ ನಮಃ. ಹ್ರೀಂ ನಖದೇಧಿ.
ದೇವಾಲಯದ ಅರ್ಚಕ ವಿದ್ವಾನ್ ಗೋಪಾಲಕೃಷ್ಣ ಭಟ್ ಕುಂಕಿಪಾಲ್, ಮಾತೃಮಂಡಳಿಯ ಅಧ್ಯಕ್ಷೆ ರಮಾ ದೀಕ್ಷಿತ್, ದೇವಾಲಯದ ಆಡಳಿತ ಮಂಡಳಿಯ ಕಾರ್ಯಾಧ್ಯಕ್ಷ ಜಗದೀಶ್ ದೀಕ್ಷಿತ್, ಕಾರ್ಯದರ್ಶಿ ನರಸಿಂಹ ಗೇರ್ಗದ್ದೆ, ಪ್ರಮುಖರಾದ S V Hegde, G N Bhat Tattigadde, N S Bhat, Vasudeva Hegde, ಮಾತೃಮಂಡಳಿಯ ಗಂಗಾ ಭಟ್, ಮಹಾದೇವಿ ಭಟ್ ಹಾಗೂ ಮಾತೃಮಂಡಳಿಯ ಪದಾಧಿಕಾರಿಗಳು, ನೂರಾರು ಮಾತೆಯರು ಉಪಸ್ಥಿತರಿದ್ದರು. G N Bhat Tattigadde, e Yellapur digital news, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.